ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಕಬ್ಬಿನ ಗದ್ದೆಗೆ ಆಕಸ್ಮಿಕ ಬೆಂಕಿ ತಗುಲಿದ ಕಾರಣ ಮೂರು ಎಕರೆ ಕಬ್ಬು ಸುಟ್ಟು ಭಸ್ಮವಾಗಿದೆ. ಚಡಚಣ ಪಟ್ಟಣದ ಹೊರವಲಯ ಭೀಮಾಶಂಕರ್ ವಾಳಿಖಂಡಿಯವರ ಮೂರು ಎಕರೆ ಕಬ್ಬಿನ ತೋಟಕ್ಕೆ ಆಕಸ್ಮಿಕ ಬೆಂಕಿ ತಗುಲಿ ಸುಟ್ಟು ಭಸ್ಮವಾಗಿದೆ. ಬೆಂಕಿ ತಗುಲಿದ ಕಾರಣ ಅಂದಾಜು ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಯ ಕಬ್ಬಿನ ಬೆಳೆ ಸುಟ್ಟು ಕರಕಲಾಗಿದೆ ಎಂದು ತೋಟದ ಮಾಲೀಕರು ಹೇಳಿದರು. ಘಟನಾ ಸ್ಥಳಕ್ಕೆ ಗ್ರಾಮ ಲೆಕ್ಕಾಧಿಕಾರಿ ಎಆರ್ ಘಂಟೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಘಟನೆ ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಇದು ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಇವ್ರ ಹೆಸರು ಅದ. ಅದೇ ನನಗೆ ಇನ್ಫಾರ್ಮೇಷನ್ ಬತ್ರಿ ಒಂದು ಅರ್ಧ ತಾಸಿಂದ.
ಹ್ಞೂ
ಹನ್ನೊಂದು ಸುಟ್ಟದತ್ರಿ, ಮೂರು ಎಕರೆ ಆಸ್ತಿ ಸುಟ್ಟದ್ರಿ.
ಹ್ಞೂ
ಸುಮಾರು ಒಂದು ಮೂರು ನಾಲ್ಕು ಲಕ್ಷ ರೂಪಾಯಿ ಅವ್ರಿಗೆ ಹಾನಿ ಆಗೈತೆ.
ಹ್ಞೂ ತಾವೆಲ್ಲ ಚೆಕ್ ಮಾಡಿರಿ ಖುದ್ದಾಗಿ?
ಹಾಂ, ನೈಗೆ ಜಸ್ಟ್ ನೋಡಿದೆ ರೀ, ಎಲ್ಲ ನೋಡಿ ಜಾಬ್ ಪಂಚನಾಮ ಮಾಡಿದೆ.
ಹ್ಞೂ
ಆಮೇಲೆ ಅವ್ರೊಂದು ಹೇಳೀನಿ ರೀ, ಎಫ್ I R ಒಂದು ಮಾಡಿಸ್ರಿ, ಮಾಡಿಸಿ ತಂದು ಕೊಡ್ರಿ, ನಾನು ಜಾಬ್ ಪಂಚನಾಮ ಮಾಡ್ತೀನಿ.
ಹ್ಞೂ
ಸರ್ಕಲ್ರು ಬರಬೇಕಾಗಿತ್ತು ಎಲೆಕ್ಷನ್ ಇದರಿಂದ ಅವ್ರು ಅನಿವಾರ್ಯ ಕಾರಣದಿಂದ ಬರೋದಾಗಲಿಲ್ಲ.
ಡ್ಯೂಟಿ ಒಳಗೆ
ಹ್ಞೂ
ನಾನು ಜಾಬ್ ಪಂಚನಾಮ ಮಾಡಿ ಸರ್ಕಲ್ರು ನಾವು ಕೂಡಿ ರಿಪೋರ್ಟ್ಸ್ ಎಲ್ಲ ಕಳಿಸ್ತೇವೆ ರೀ. ತಹಸೀಲ್ದಾರಿಂದ ಮ್ಯಾಲೆ ಹೋಗ್ತದೆ.
ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಅನುದಾನ ಕೊಡ್ಸೋ ಪ್ರಯತ್ನ ಮಾಡಿ.
ಹಾಂ, ಎಸ್, ಗೌರ್ಮೆಂಟ್ದಿಂದ ಏನು ಸವಲತ್ತು ಅದಲ್ಲ ರೀ ಅವ್ರಿಗೆ ಸವಲತ್ತು ಅದಲ್ಲ ಅದು ಬರ್ತದೆ.
ಗೌರ್ಮೆಂಟಿಂದ ಏನಾದ್ರು ಸವಲತ್ತು?
ಇಂದ ಒಂದು ಮೂರು ಎಕರೆ ಆಗಷ್ಟು ಕಬ್ಬೆಲ್ಲ ಸುಟ್ಟು ಹೋಗಿಬಿಟ್ಟದ.
ಯಾವಾಗ ಆಗೈತೆ ರೀ ಘಟನೆ?
ಏ ಜಸ್ಟ್ ಏನಾಗಿರ ಬಂದು ನೋಡೋದ್ರೊಳಗೆ ಎಲ್ಲ ನಾವು ಈಗ ಫೋನ್ ಬಂದು ನೋಡೋದ್ರಾಗ ಮುಖ ಎಲ್ಲ ಸುಟ್ಟು ಹೋಗ್ಬಿಟ್ಟಿತ್ತು ರೀ.
ಅದು ಯಾವ ಥರ, ಯಾರು ಹಚ್ಚಾರ ಅಥವಾ ಯಾರ ಮೇಲೆ ಡೌಟ?
ಏ ಈಗ ಹಾಗೇನಿಲ್ಲ ರೀ, ನಮಗೇನು ಸಮಸ್ಯೆ ಇಲ್ಲ. ಆದರೂ ಆಕಸ್ಮಿಕ ಆಗ್ಯದ ರೀ.
ಆಕಸ್ಮಿಕ ಆಗಿ ಎಷ್ಟು ಎಕರೆ ಐತ್ರಿ?
ಮೂರು ಎಕರೆ ಅದ ರೀ.
ಅಂದಾಜು ಎಷ್ಟು ಲಕ್ಷ ಬೆಳೆ ಹಾನಿ ಆಗೈತೆ ನಿಮ್ಮದು?
ಒಂದು ಮೂರಿಂದ ನಾಲ್ಕು ಲಕ್ಷ ರೂಪಾಯಿ ರೀ.
ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ. ಎಷ್ಟು ಮೂರು ಎಕರೆ ಇದೆಯಾ?
ಹಾಂ ರೀ, ಮೂರು ಎಕರೆ.
ಹ್ಞೂ ಹ್ಞೂ ಮತ್ತೆ ಏನಾದರೂ ಹಾನಿ ಆಗಿದೆಯಾ ಜಾಸ್ತಿ?
ಏನಿಲ್ಲ ರೀ, ಪೈಪ್ಗಳು ಡ್ರಿಪ್ ರೀ, Drip ಇತ್ತು ರೀ ಎಲ್ಲ.
Drip pipe, drip pipe.
ಹಾಂ,
ಡ್ರಿಪ್ ಸುಟ್ಟಾವೆ ರೀ, ಪೈಪ್ಗಳು ಸುಟ್ಟಾವೆ ರೀ.
ಡ್ರಿಪ್ಪಿನ ಪೈಪ,
ಪೈಪ್ನೂ ಹಾನಿ ಆಗಿದೆ.
ಡ್ರಿಪ್ಪಿನ ಪೈಪ, ದೋನ್ ಇಂಚಿ ಪೈಪ.
ಡ್ರಿಪ್ ಲ್ಯಾಟ್ರಲ್ಗಳು, ಪಿ ವಿ ಸಿ ಪೈಪ್, ಆಮೇಲೆ ಸ್ಪ್ರಿಂಕ್ಲರ್ ಪೈಪ್ಗಳು.
ಸ್ಪ್ರಿಂಕ್ಲರ್ ರೀ.
ಹ್ಞೂ ತಮ್ಮ ಹೆಸರು?
ಪೈಪ್ ಲೈನ್ ಎಲ್ಲ.
ಭೀಮಾಶಂಕರ್ ಅಡಿಯಪ್ಪ ವಾಳಿ.
ವಾಳಿಕುಂಡಿಯವರು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.